ನಮಸ್ಕಾರ ರೀ ಎಲ್ರಿಗೂ. ಇವತ್ತು ರೀ ನಿಮ್ಗೆ ಒಂದು ಡಿಫ್ರೆಂಟ್ ಆದಂತಹ ರೈಸ್ ರೆಸಿಪಿನ ಮಾಡಿ ತೋರ್ಸಾತೀವಿ ರೀ. ಯಾವ ರೈಸ್ಪ ಅಂತಂದ್ರೆ ಸೌತೆಕಾಯಿ ಮೊಸರನ್ನನ ಮಾಡಿ ತೋರ್ಸಾತೀವಿ ರೀ. ನೀವು ನಾರ್ಮಲ್ ಮೊಸರನ್ನ ಅಂತೂ ತಿಂದೇ ಇರ್ತೀರಿ, ಆದ್ರೆ ಅದ್ರೊಳಗೆ ಸ್ವಲ್ಪ ಡಿಫ್ರೆಂಟ್ ಮಾಡ್ಕೊಂಡು ತಿನ್ರಿ, ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಇದನ್ನು ಹೆಂಗೆ ಮಾಡೋದಂತ ಹೇಳಿ ನೋಡೋನು. ಅದಕ್ಕಿಂತ ಮೊದಲು ಏನ್ರಿ ನೀವು ನಮ್ಮ ಮೂರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಈ ಸೌತೆಕಾಯಿ ಮೊಸರನ್ನ ಮಾಡೋಕೆ ಇಲ್ಲಿ ಒಂದು ಬೌಲ್ನಷ್ಟು ಅನ್ನನ ತೊಗೊಂಡಿವ್ರಿ ನಾವು ಮಾಡಿಟ್ಟಿದ್ದ. ನೀವು ರಾತ್ರಿ ಉಳಿದೈತ್ರಲ್ಲ ಅದನ್ನು ತೊಗೋಬೋದು, ಇಲ್ಲಪ್ಪ ಬಿಸಿ ಮಾಡಿ ಅದನ್ನು ಆರಿಸಿ ತೊಗೋಬೋದು ರೀ ನೀವು, ನಡಿತೈತಿ ಯಾವ ಬೇಕಾದ ಅನ್ನ. ಈಗ ಇದಕ್ಕೆ ಒಂದು ಸೌತೆಕಾಯನ್ನು ನಾವಿಲ್ಲಿ ತೊಗೊಂಡಿವ್ರಿ. ಈ ಸೌತೆಕಾಯನ್ನು ಈ ಥರ ತುರ್ಕೊಳತ್ತೀವಿ ನೋಡ್ರಿ ಪ್ಲೇಟ್ದಾಗ. ಇದು ಭಾಳ ಅಂದ್ರೆ ಭಾಳ ಚಲೋ ಆಕೈತ್ರಿ. ಇದನ್ನು ನೀವು ಸ್ವಲ್ಪ ಫ್ರಿಜ್ದಾಗ ತಿ ಇಟ್ಟು ತಿಂದ್ರೆ ತಿಳ್ಕೊರಿ, ಭಾರಿ ಅಂದ್ರೆ ಭಾರಿ ಆತೈತಿ. ಹಂಗೆ ಇದನ್ನು ಮಾಡೋದು ಏನು ಭಾಳ ಕಷ್ಟದ ಕೆಲಸ ಅಲ್ರಿ, ಭಾಳ ಈಸಿಯಾಗಿ ಇದನ್ನು ನಾವು ಮಾಡ್ಕೋಬೋದು. ಇಲ್ಲಿ ನೋಡ್ರಿ ಸೌತೆಕಾಯನ್ನು ನಾವಿಲ್ಲಿ ತುರ್ಕೊಳತ್ತೀವಿ. ಸೌತೆಕಾಯಿ ನಿಮ್ಗೆ ಎಷ್ಟು ಬೇಕು ನೋಡಿ, ನೀವು ಜಾಸ್ತಿ ಬೇಕಪ್ಪ ಅಂತಂದ್ರೆ ಜಾಸ್ತಿ ಹಾಕೊಂಡ್ರೂ ಚಲೋ ಆಕೈತ್ರಿ. ಒಂದೇ ಹಾಕ್ಬೇಕಂತೇನಿಲ್ಲ, ನಿಮ್ಗೆ ಎಷ್ಟು ಬೇಕು ನೋಡಿ ನೀವು ಈ ಸೌತೆಕಾಯನ್ನು ಹಾಕೋರಿ. ನೋಡ್ರಿ ನಾವು ಮೊಸರನ್ನ ಮಾಡೋದು ನಿಮ್ಗೆ ತೋರ್ಸೀವ್ರಿ. ನೀವು ನಮ್ಮ ಚಾನಲ್ದಾಗ ಒಂದ್ಸತಿ ಹೋಗಿ ಚೆಕ್ ಮಾಡ್ಕೋರಿ, ನಿಮ್ಗೆ ಮೊಸರನ್ನ ರೆಸಿಪಿ ಸಿಗ್ತೈತಿ. ಮತ್ತು ಮೊಸರು ಅವಲಕ್ಕಿ ಮಾಡೋದನ್ನು ನಾವು ತೋರ್ಸೀವ್ರಿ, ಅದನ್ನು ನೀವು ಬೇಕಂದ್ರೆ ನೋಡ್ಬೋದು ರೀ. ಇಲ್ಲಿ ಸ್ವಲ್ಪ ಶುಂಠಿಯನ್ನು ತೊಗೊಂಡ ಶುಂಠಿನೂ ತುರಿದ ಇಟ್ಕೊಂಡಿವಿ ನೋಡ್ರಿ. ಈಗ ಈ ಕಡೆ ಸೌತೆಕಾಯಿ ತುರಿದಿದ್ದು ರೆಡಿ ಆಯ್ತು, ಮತ್ತು ಶುಂಠಿನೂ ತುರಿದ ಇಟ್ಕೊಂಡಿವ್ರಿ. ಈಗ ಈ ಅನ್ನ ಏನು ನಾವು ಹಾಕಿಟ್ಕೊಂಡಿದ್ದಿಲ್ಲ ಬೌಲ್ದಾಗ, ಇದ್ರೊಳಗೆ ಈ ಸೌತೆಕಾಯಿ ತುರಿದಿರ್ತಿರ್ಲ ಇದನ್ನು ಹಾಕೋಬೇಕಾಕೈತ್ರಿ. ಮತ್ತು ಇದು ಶುಂಠಿನೂ ತುರಿದಿಟ್ಕೊಂಡಿದ್ದಿರ್ಲ, ಆ ಶುಂಠಿ ಮತ್ತು ಸೌತೆಕಾಯನ್ನು ಇಲ್ಲಿ ನಾವು ಸೇರಿಸ್ಕೊಂಡಿವ್ರಿ. ಅದ್ರೊಳಗೆ ಸೌತೆಕಾಯಿ ತುರಿದಿಡೋಣ ಸ್ವಲ್ಪ ನೀರು ಬಿಡ್ತೈತಿ, ಅದನ್ನು ನೀವೇನು ಚಲ್ಬೇಕತ್ತೇನಿಲ್ಲ, ಇದ್ರೊಳಗೆ ಸೇರಿಸ್ಕೊಂಡ್ಬಿಟ್ರಿ ಚಲೋ ಆಗ್ತೈತಿ. ಆಮೇಲೆ ಇಲ್ಲಿ ಒಂದು ಸಣ್ಣ ಟೊಮೆಟೊ ಮತ್ತು ಸ್ವಲ್ಪ ಹಸಿ ಮೆಣಸಿನ್ಕಾಯನ್ನು ನಾವಿಲ್ಲಿ ಹಾಕ್ಕೊಂಡಿವ್ರಿ. ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕು ನೋಡಿ ನೀವು ಸೇರಿಸ್ಕೊರಿ. ಆಮೇಲೆ ಇಲ್ಲಿ ಈರುಳ್ಳಿಯನ್ನು ಸೇರಿಸ್ಕೊಳತ್ತೀವ್ರಿ ನಾವು. ನೋಡಿರಿ, ಈರುಳ್ಳಿಯನ್ನು ಸಣ್ಣಂಗೆ ಕಟ್ ಮಾಡಿ ಸೇರಿಸ್ಕೊಂಡಿವಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿವಿ. ಈಗ ಇದಕ್ಕೆ ಮೊಸರನ್ನ ಸೇರಿಸ್ಕೊಳತ್ತೀವಿ ರೀ. ನೋಡಿರಿ, ಇಲ್ಲಿ ಒಂದು ಕಪ್ನಷ್ಟು ಮೊಸರನ್ನ ಸೇರಿಸ್ಕೊಂಡಿವ್ರಿ, ಒಂದು ಅರ್ಧ ಕಪ್ನಷ್ಟು ಹಾಲನ್ನು ಸೇರಿಸ್ಕೊಂಡಿವ್ರಿ ನಾವು. ಹುಳಿ ಬ್ಯಾಲೆನ್ಸ್ ಮಾಡೋ ಸಂಬಂಧ. ನಿಮಗೆ ಹಾಲು ಬೇಡಪ್ಪ ಅಂತಂದ್ರೆ ನೀವು ಸ್ಕಿಪ್ ಮಾಡಿ, ಅದ್ರ ಬದಲಿ ಮಜ್ಜಿಗೆ ಬೇಕಪ್ಪ ಅಂತಂದ್ರೆ ಮಜ್ಜಿಗೆ ಹಾಕೋಬೋದು, ನಡಿತೈತ್ರಿ. ಇಲ್ಲಪ್ಪ ಅಂತಂದ್ರೆ ಹಾಲು ತಿಂತಿದ್ರೆ ನೀವು ಹಾಲನ್ನು ಸೇರಿಸ್ಕೊಂಡ್ರೂ ನಡಿತೈತ್ರಿ. ಹಾಲು ಹಾಕೋದ್ರಿಂದ ಈ ಮೊಸರನ್ನಕ್ಕೆ ಒಂಥರ ಟೇಸ್ಟ್ ಬರ್ತೈತ್ರಿ, ಭಾರಿ ಇರ್ತೈತ್ರಿ ಅದ. ನೀವು ಹಾಕಿ ಟ್ರೈ ಮಾಡಿ ನೋಡ್ರಿ. ಈಗ ನೋಡ್ರಿ, ಇದನ್ನೆಲ್ಲನೂ ನಾವು ಚೆನ್ನಾಗಿ ಕಲಿಸ್ಕೋಬೇಕಾಕೈತ್ರಿ. ನೋಡ್ರಿ, ಇದನ್ನು ನೀವು ಬೆಳಿಗ್ಗೆನೂ ನಾಷ್ಟಾಕ್ಕೂ ತಿಂದರೂ ನಡಿತೈತಿ, ಮಧ್ಯಾಹ್ನ ನೀವು ಊಟಕ್ಕೂ ತಿನ್ಬೋದು ರೀ. ಆಮೇಲೆ ರಾತ್ರಿ ಲೈಟಾಗಿ ನೀವು ರೈಸ್ ಅಷ್ಟೇ ತಿನ್ಬೇಕು ಅನಿಸಿದಾಗ ಈ ಥರ ಮೊಸರನ್ನೂ ಮಾಡಿ ತಿನ್ನಿರಿ. ಈಗ ಅದಕ್ಕೆ ಸ್ವಲ್ಪ ರು ಇದನ್ನು ರೀ ಒಣ ದ್ರಾಕ್ಷಿಯನ್ನು ಸೇರಿಸ್ಕೊಂಡಿವು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮತ್ತು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಇದನ್ನೆಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ಆತ್ರಿ. ಇದಕ್ಕೆ ಒಂದು ಸಿಂಪಲ್ ಆದಂತಹ ಒಗ್ಗರಣೆಯನ್ನು ಕೊಡೋನು. ಈಗ ಒಂದು ಸಣ್ಣದ ಒಗ್ಗರಣೆ ಫ್ಯಾನನ್ನು ಇಟ್ಕೊಂಡಿವು.
ಅದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊಳತ್ತೀವಿ ನೋಡ್ರಿ. ನೀವು ಎಣ್ಣೆ ಬೇಕಪ್ಪ ಅಂತಂದ್ರೆ ಎಣ್ಣೆಯನ್ನು ಹಾಕೋಬೋದು, ನಡಿತೈತಿ. ತುಪ್ಪ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ ಬರ್ತೈತಿ. ಸೊ ಇಲ್ಲಿ ತುಪ್ಪನ ಹಾಕೊಂಡಿವ್ರಿ. ಆಗಲೇ ಬೇರೆ ಫ್ಯಾನ್ ಇತ್ತು, ಈಗ ಬೇರೆ ಐತಿ ಅನ್ಕೋಬೋದ್ರಿ ನೀವು. ಅದ್ರೊಳಗೆ ನಾವು ತುಪ್ಪ ಹಾಕಿದ್ರಲ್ಲ, ಅದು ಬಹಳ ಸಣ್ಣದಾಯ್ತು. ಸೊ ಅದಕ್ಕೆ ಈ ತುಪ್ಪನ ನಾವು ಬೇರೆ ಫ್ಯಾನ್ದಾಗ ಹಾಕೊಂಡ ಒಗ್ಗರ್ಣೆನ ರೆಡಿ ಮಾಡ್ಕೊಳತ್ತೀವಿ ರೀ. ಅದು ತುಪ್ಪ ಕಾದಾದ್ಮೇಲೆ ಅದಕ್ಕೆ ಸಾಸ್ವೆ ಮತ್ತು ಜೀರಿಗೆಯನ್ನು ಹಾಕಿ ಇವೆರಡೂ ಚೆನ್ನಾಗಿ ಚಿಟಪಟ ಅಂದಮೇಲೆ ಇದಕ್ಕೆ ಸ್ವಲ್ಪ ಕಡಲೆಬೇಳೆಯನ್ನು ಹಾಕೊಳತ್ತೀವಿ ನೋಡ್ರಿ. ಕಡಲೆಬೇಳೆ ಸ್ವಲ್ಪ ಕೆಂಪಾಗುತ್ತನ ಹುರ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಉದ್ದಿನ ಬೇಳೆಯನ್ನು ಇದಕ್ಕೆ ಸೇರಿಸ್ಕೋಬೇಕ್ರಿ. ಮೊಸರನ್ನ ಒಳಗೆ ಈ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದು ತಿನ್ನುವಾಗ ರೀ ಬಾಯಿಗೆ ಸಿಗ್ತಾವೆ ನೋಡ್ರಿ, ಭಾರಿ ಅಂದ್ರೆ ಭಾರಿ ರುಚಿ ಬರ್ತೈತಿ. ಈಗ ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಕೆಂಪು ಮೆಣಸಿನ್ಕಾಯನ್ನು ಇಲ್ಲಿ ಹಾಕೊಂಡಿವ್ರಿ. ಕೆಂಪು ಒಣ ಮೆಣಸಿನ್ಕಾಯನ್ನು ಇದಕ್ಕೆ ಹಾಕಿ ಈ ಥರ ಚೆಂದಂಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಅದಕ್ಕೆ ಸ್ವಲ್ಪ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ನಿಮ್ಗೆ ಗೋಡಂಬಿ ನೋಡ್ರಿ ಎಷ್ಟು ಬೇಕು ನೋಡಿ ಹಾಕೋರಿ. ಇದೆಲ್ಲನೂ ನಾವು ಸ್ವಲ್ಪ ಕೆಂಪಾಗುತ್ತನ ಫ್ರೈ ಮಾಡ್ಕೋಬೇಕ್ರಿ. ಇಷ್ಟಾದಾದ್ಮೇಲೆ ಇದಕ್ಕೆ ಮೊಸರನ್ನಕ್ಕೆ ನಾವಿಲ್ಲಿ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮುಗೀತ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಆದಂತಹ ಸೌತೆಕಾಯಿ ಮೊಸರನ್ನ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ನಾಗ ತಿಳಿಸ್ರಿ. ಈಗ ನೋಡ್ರಿ, ಇದನ್ನೆಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾ ಹೇಳಿನಿಲ್ರಿ ನಿಮಗೆ ಕಡ್ಲಿಬೇಳೆ ಮತ್ತು ಉದ್ದಿನಬೇಳೆ ಹಾಕೋದ್ರಿಂದ ಭಾರಿ ಟೇಸ್ಟ್ ಬರ್ತೈತೆ ಅಂತ. ನೀವು ಹಾಕಿ ಮಾಡ್ತಿರ್ಲಿಲ್ಲಪ್ಪ ಅಂತಂದ್ರೆ ಒಂದು ಸತಿ ಹಾಕಿ ಟ್ರೈ ಮಾಡಿ ನೋಡ್ರಿ, ಭಾರಿ ಬರ್ತೈತಿ ರುಚಿ. ಈಗ ನೋಡ್ರಿ, ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡ ಈಗ ಇಲ್ಲಿ ಪ್ಲೇಟ್ದಾಗ ನಾವು ಸರ್ವ್ ಮಾಡತ್ತೀವಿ ನೋಡ್ರಿ. ನೋಡ್ರಿ ನಾ ತಿನ್ಬೇಕು ಅನ್ಸತೈತಿ. ಇದನ್ನು ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡಿವು. ಟ್ರೈ ಮಾಡಿದಾದ್ಮೇಲೆ ಈ ರೆಸಿಪಿ ಹೆಂಗೆ ಬಂದಿತ್ತು, ಟೇಸ್ಟ್ ಹೆಂಗೆ ಬಂದಿತ್ತು ಅಂಥೇಳಿ ಬಂದ ಕಮೆಂಟ್ನಾಗ ತಿಳಿಸಿ ಹೋಗೋದನ್ನ ಮರಿಬ್ಯಾಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ರೆಸಿಪಿನ ಶೇರ್ ಮಾಡಿರಿ, ಅವರೂ ಮಾಡಲಿ, ಮನೆ ಮಂದೆಲ್ಲ ಕೂಡಿ ಪ್ರೀತಿಯಿಂದ ತಿನ್ರಿ. ಹಂಗೆ ನೀವೂ ಈ ರೆಸಿಪಿ ಟ್ರೈ ಮಾಡಿರಿ, ಮನೆ ಮಂದೆಲ್ಲ ಕೂಡಿ ಪ್ರೀತಿಯಿಂದ ತಿನ್ನಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.